Good afternoon friends. ನಾವು ಸಾಮಾನ್ಯವಾಗಿ ಬಳಸತಕ್ಕಂಥ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ನಿಮಗೆ ನಮಗೆ ಗೊತ್ತಿರಬೇಕಾಗತ್ತೆ. ಗೊತ್ತಿಲ್ಲದಿದ್ದರೆ ಈ ಜಗತ್ತು ನಮ್ಮನ್ನು ಅನಕ್ಷರಸ್ಥರು ಅಂತ ಅಂತಾರೆ, ಅನಕ್ಷರಸ್ಥರು ಅಂತ ಟ್ರೀಟ್ ಮಾಡುತ್ತೆ. ಈ ಹೊತ್ತಿನ ಮೊದಲನೇ word 2935, nowhere. NO no, WHERE where. Nowhere ಅಂದರೆ ಒಟ್ಟಿಗೆ ಹೇಳಿದಾಗ ಎಲ್ಲಿಯೂ ಇಲ್ಲ ಅಂತ ಆಗುತ್ತೆ. 2936, everywhere. EVERY every, WHERE where. Everywhere ಅಂದರೆ ಎಲ್ಲ ಕಡೆ ಅಂತ ಆಗುತ್ತೆ. 2937, few. FEW few ಅಂದರೆ ಕೆಲವು. 2938, some. SOME some ಅಂದರೆ ಸುಮಾರು. 2939, ಮೆನಿ ಅಥವಾ ಮ್ಯಾನಿ ಅನ್ಬೋದು. ಅರ್ಥ ಅನೇಕ ಅಂತ ಆಗುತ್ತೆ. ಸ್ಪೆಲ್ಲಿಂಗು MANY ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು 2939 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗ್ಸು ಮತ್ತು ಉಚ್ಚಾರಗಳು ಹೇಳಿದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಮತ್ತೆ ಸಿಗೋಣ ಮತ್ತು ತಿಳಿಯೋಣ. ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ಕೊನೆಗೆ ನಮ್ಮ ಚಾನಲ್ಗೆ, ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. My last word is thank you much.